ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗಳು. ಮೊದಲನೆಯ ಹನಿಗವನದ ಶೀರ್ಷಿಕೆ ಹೆಂಡತಿ. ಹೆಂಡತಿಗೆ ಫೋನಾಯಿಸಿ ಶುಭರಾತ್ರಿ ಅಂದೆ, ಹೆಂಡತಿಗೆ ಫೋನಾಯಿಸಿ ಶುಭರಾತ್ರಿ ಅಂದೆ, ಏರುಸ್ವರದಲ್ಲೇ ಕೇಳಿದಳಾಕೆ, ನಾನಿಲ್ಲದ ರಾತ್ರಿಯಲ್ಲಿ ಶುಭ ಯಾರು ಆಕೆ. ಎರಡನೇ ಹನಿ ಶೀರ್ಷಿಕೆ ಗಂಡ. ಸುಖ ಸಂಸಾರಕ್ಕೆ ಗಂಡ ಕಲಿಯಬೇಕಿಲ್ಲ ಬದುಕಿನ ಹತ್ತು ಸೂತ್ರಗಳನ್ನು. ಸುಖ ಸಂಸಾರಕ್ಕೆ ಗಂಡ ಕಲಿಯಬೇಕಿಲ್ಲ ಬದುಕಿನ ಹತ್ತು ಸೂತ್ರಗಳನ್ನು, ತೊಳೆದರೆ ಸಾಕು ಮನೆಯಲ್ಲಿರುವ ಪಾತ್ರೆಗಳನ್ನು. ಮೂರನೇ ಹನಿ ಶೀರ್ಷಿಕೆ ಬೆಲೆ. ಮಡದಿಗೆ ಚಿಂತೆಯೇ ಇಲ್ಲ ಜಾಸ್ತಿಯಾದರೂ ತರಕಾರಿಗಳ ಬೆಲೆ. ಮಡದಿಗೆ ಚಿಂತೆಯೇ ಇಲ್ಲ ಜಾಸ್ತಿಯಾದರೂ ತರಕಾರಿಗಳ ಬೆಲೆ, ಮನೆಯಲ್ಲೇ ತಿನ್ನುವುದಕ್ಕೆ ಇದೆಯಲ್ಲ ಬಡಪಾಯಿ ಗಂಡನ ತಲೆ. ನಮಸ್ಕಾರ.